ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಕೃಷ್ಣನು ಜರಾಸಂಧನ ಸೆರೆಯಲ್ಲಿದ್ದ ರಾಜರನ್ನು ಬಿಡಿಸಿ ಜರಾಸಂಧನ ಮಗನಿಗೆ ರಾಜ್ಯವನ್ನು ರಾಜ್ಯವನ್ನು ರಾಜ್ಯದಲ್ಲಿ ಪಟ್ಟವನ್ನು ಕಟ್ಟಿ ತಿರುಗಿ ದ್ವಾರಕೆಗೆ ಹಿಂತಿರುಗಿ ಹೋದುದು ಎಂಬ ಇಪ್ಪತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯ ಜನಮೇಜಯ ರಾಜ, ಕೇಳು. ಹೀಗೆ ಜರಾಸಂಧನನ್ನು ಕೊಲ್ಲಬೇಕೆಂದು ನಿಶ್ಚಯಿಸಿಕೊಂಡ ಭೀಮನು ಕೃಷ್ಣನನ್ನು ಕುರಿತು, ಓ ಯಾದವ ತಿಲಕ, ನಿನ್ನ ಬಂಧುಗಳನ್ನೆಲ್ಲ ಹಿಂಸೆಪಡಿಸಿ ನಾಶ ಮಾಡಿದ ಈ ಪಾಪಿಯನ್ನು ಇನ್ನೂ ಕೊಲ್ಲದೆ ಕಾಲ ವಿಳಂಬ ಮಾಡುವುದು ಸರಿಯಲ್ಲ ಎಂದನು. ಆಗ ಕೃಷ್ಣನು, ಓ ಭೀಮಸೇನ, ಹೌದು, ವಾಸ್ತವವು. ನೀನು ಒಡನೆಯೇ ಅವನನ್ನು ಕೊಲ್ಲುವುದಕ್ಕೆ ಯತ್ನಿಸು. ನಿನ್ನ ಮೇಲ ಮೇಲಾದ ದಿವ್ಯ ಶಕ್ತಿ ಯಾವುದುಂಟೋ ಅದು ನಿನ್ನ ತಂದೆಯಾದ ವಾಯುದೇವನ ಬಲವು ಬಲವು ನಿನ್ನ ತಂದೆಯಾದ ವಾಯುದೇವನ ಬಲವು ಯಾವುದುಂಟೋ ಅದನ್ನೆಲ್ಲ ಈಗಲೇ ಜರಾಸಂಧನಲ್ಲಿ ತೋರಿಸು. ಈ ಜರಾಸಂಧನು ನಿನಗಲ್ಲದೆ ಬೇರೆಯವರಿಗೆ ವಧ್ಯನಲ್ಲವೆಂಬ ಆಕಾಶವಾಣಿಯೊಂದು ಗೋಮಂತ ಪರ್ವತದಲ್ಲಿ ಗಾಳಿಯು ಬೀಸ್ ಬೀಸುತ್ತಿರುವಾಗ ಆ ಮೂಲಕವಾಗಿ ನನ್ನ ಕಿವಿಗೆ ಬಿದ್ದಿತು. ಅದರಿಂದಲೇ ಈಗ ನಾನು ಅವನನ್ನು ನನ್ನ ಕೈಯಿಂದ ಆಗ ಅವನನ್ನು ನನ್ನ ಕೈಯಿಂದ ಕೊಲ್ಲದೆ ಬಿಟ್ಟು ಬಿಟ್ಟೆನು. ಅಲ್ಲದೆ ಇವನಿಗೆ ನಿನ್ನಿಂದ ಹೊರತು ಬೇರೊಬ್ಬರಿಂದ ಮರಣವೂ ಇಲ್ಲ. ನನ್ನ ಅಣ್ಣನಾದ ಬಲರಾಮನ ಪರಾಕ್ರಮಕ್ಕೆ ಇದಿರಾಗಿ ಈ ಜರಾಸಂಧನೊಬ್ಬನು ಹೊರತು ಬೇರೆ ಯಾವನು ತಾನೇ ಬದುಕಿ ಹೋಗುವನು? ಆದುದರಿಂದ ನಿನ್ನಿಂದ ಹೊರತು ಇವನಿಗೆ ಮರಣವಿಲ್ಲ. ನೀನು ನಿನ್ನ ತಂದೆಯಾದ ವಾಯುದೇವನನ್ನು ಧ್ಯಾನಿಸಿ ಇವನನ್ನು ಈಗಲೇ ಕೊಂದು ಬಿಡು ಎಂದನು. ಅದರಂತೆ ಭೀಮನು ಮೊದಲು ವಾಯುವನ್ನು ಮನಸ್ಸಿನಲ್ಲಿ ಧ್ಯಾನಿಸಿದನು. ಆಮೇಲೆ ಕೃಷ್ಣನಿಗೆ ನಮಸ್ಕರಿಸಿ ಆಮೇಲೆ ಅರ್ಜುನನನ್ನು ಕೈ ನೀಡಿ ಆಲಂಗಿಸಿಕೊಂಡನು. ಅಷ್ಟರಲ್ಲಿಯೇ ಅವನಿಗೆ ವಾಯುದೇವನ ಪೂರ್ಣ ಬಲವುಂಟಾಯಿತು. ಬಲಾಢ್ಯನಾದ ಆ ಜರಾಸಂಧನನ್ನು ಹಿಡಿದೆತ್ತಿ ನೂರು ಸಾರಿ ಗಿರೆಗಿರನೆ ತಿರುಗಿಸಿ ನೆಲಕ್ಕಪ್ಪಳಿಸಿ ಅವನ ತನ್ನ ಮೊಣಕಾಲುಗಳಿಂದ ಅವನ ಬೆನ್ನನ್ನು ಮೆಟ್ಟಿದನು. ಕೈಯಿಂದ ಮರ್ದಿಸಿದನು. ದೊಡ್ಡ ಸಿಂಹನಾದವನ್ನು ಮಾಡಿ ಗರ್ಜಿಸಿದನು. ಭೀಮನು ಜರಾಸಂಧನನ್ನು ಮುಷ್ಟಿಯಿಂದ ಗುದ್ದುವುದೊಂದು, ಭೀಮನ ಸಿಂಹನಾದವೊಂದು, ಇದರಿಂದ ಉಂಟಾದ ಮಹಾಧ್ವನಿಯು ಸಮಸ್ತ ಪ್ರಾಣಿಗಳಿಗೂ ಭಯಂಕರವಾಯಿತು. ಮಗಧ ದೇಶದ ಜನರೆಲ್ಲರೂ ನಡುಗಿದರು. ಸ್ತ್ರೀಯರಿಗೆ ಗರ್ಭಸ್ರಾವವಾಯಿತು. ಭೀಮನ ಸಿಂಹನಾದವು ಜರಾಸಂಧನ ಆಕ್ರೋಶವು ಒಂದಾಗಿ ಸೇರಲು ಅದನ್ನು ಕೇಳಿದ ಮಗಧ ದೇಶದ ಜನರೆಲ್ಲರೂ ಆಶ್ಚರ್ಯದಿಂದ ಬೆರಗಾಗಿ, ಆಹಾ, ಏನಿದು, ಹಿಮಾಲಯ ಪರ್ವತವು ಭಿನ್ನವಾಯಿತು, ಭೂಮಿಯು ಒಡೆದು ಹೋಯಿತು ಎಂದು ನಡುಗುತ್ತಿದ್ದರು.
ಇಷ್ಟರಲ್ಲಿಯೇ ಕೃಷ್ಣನು ಜರಾಸಂಧನನ್ನು ಕೊಲ್ಲುವ ಉಪಾಯವೇನೆಂಬುದನ್ನು ಭೀಮನಿಗೆ ತಿಳಿಸುವುದಕ್ಕಾಗಿ ಕೈಯಲ್ಲಿ ಒಂದು ಹಂಚೆಯ ಕಡ್ಡಿಯನ್ನು ತೆಗೆದುಕೊಂಡು ಭೀಮನ ಮುಖವನ್ನು ನೋಡುತ್ತಾ ಆ ಕಡ್ಡಿಯನ್ನು ಎರಡಾಗಿ ಸೀಳಿ ಜರಾಸಂಧನನ್ನು ಕೊಲ್ಲುವ ರೀತಿಯನ್ನು ಅದರಿಂದ ಸೂಕ್ಷ್ಮವಾಗಿ ತೋರಿಸಿದನು. ಭೀಮನು ಕೃಷ್ಣನ ಈ ಸೂಚನೆಯನ್ನು ತಿಳಿದುಕೊಂಡು ಒಡನೆಯೇ ತನ್ನ ಕಾಲಿನಿಂದ ಆ ಜರಾಸಂಧನ ಒಂದು ಕಾಲನ್ನು ಮೆಟ್ಟಿಕೊಂಡು ಮತ್ತೊಂದು ಕಾಲನ್ನು ಕೈಯಿಂದ ಹಿಡಿದು ಅವನ ದೇಹವನ್ನು ಎರಡಾಗಿ ಸೀಳಿ ಗರ್ಜನೆ ಮಾಡಿದನು. ಆದರೇನು, ಆ ಸೀಳಿದ ಭಾಗಗಳೆರಡು ತಿರುಗಿ ಒಂದಾಗಿ ಸೇರಿಕೊಂಡವು. ಜರಾಸಂಧನು ತಿರುಗಿ ಮೇಲೆದ್ದು ಯುದ್ಧಕ್ಕೆ ನಿಂತನು. ಅವರಿಬ್ಬರಿಗೂ ನಡೆದ ಬಾಹುಯುದ್ಧವು ನೋಡುವವರಿಗೆ ರೋಮಾಂಚನವನ್ನು ಹುಟ್ಟಿಸುವಂತೆ ಅತಿ ಭಯಂಕರವಾಯಿತು. ಅದನ್ನು ನೋಡುತ್ತಿದ್ದ ಕೃಷ್ಣನು ಭೀಮನಿಗೆ ವಧೋಪಾಯವನ್ನು ಸೂಚಿಸುವುದ ಸೂಚಿಸುವುದಕ್ಕಾಗಿ ಮತ್ತೊಂದು ಹುಲ್ಲು ಕಡ್ಡಿಯನ್ನು ಕೈಗೆ ತೆಗೆದುಕೊಂಡು ಅದನ್ನು ಎರಡಾಗಿ ಸೀಳಿ ಆ ಸೀಳುಗಳೆರಡನ್ನು ಒಂದಕ್ಕೊಂದು ಸೇರದಂತೆ ಕೀಳು ಮೇಲಾಗಿ ಮಾಡಿ ಭೀಮನ ಮುಂದೆ ಬಿಸಾಡಿದನು. ಆ ಅಭಿಪ್ರಾಯವನ್ನು ತಿಳಿದುಕೊಂಡು ಭೀಮನು ಜರಾಸಂಧನ ದೇಹವನ್ನು ಮೊದಲಿನಂತೆಯೇ ಸೀಳಿ ಆ ಸೀಳುಗಳೆರಡನ್ನು ತಿರುಗಿ ಸೇರಿಕೊಳ್ಳದಂತೆ ಕೀಳು ಮೇಲಾಗಿ ತಿರುಗಿಸಿ ಕೆಳಗೆ ಬಿಸುಟು ದೊಡ್ಡ ಸಿಂಹನಾದವನ್ನು ಮಾಡಿದನು. ಜರಾಸಂಧನ ಮೃತ ದೇಹದಲ್ಲಿ ನಾನಾ ಕಡೆಯಿಂದಲೂ ಎಲುಬು, ಕೊಬ್ಬು, ಚರ್ಮ, ಮಾಂಸ, ಮಿದುಳು ಮುಂತ ಮೊದಲಾದ ಮುಂತಾದ ದೇಹಭಾಗಗಳೆಲ್ಲ ಬೇರೆ ಬೇರೆಯಾಗಿ ಅಲ್ಲಲ್ಲಿ ಹುದುಗಿಕೊಂಡು ಅದೊಂದು ಕೇವಲ ಪಿಂಡಾಕೃತಿಯಾಯಿತು. ಹೀಗೆ ಆ ರಾತ್ರಿಯಲ್ಲಿಯೇ ಜರಾಸಂಧನನ್ನು ಕೊಂದು ಅರಮನೆಯ ಮುಂಭಾಗದಲ್ಲಿ ಆ ಮೃತ ಶರೀರವನ್ನು ಮಲಗಿಸಿದ ಹಾಗೆ ಬಿಟ್ಟು ಕೃಷ್ಣಾದಿಗಳು ಮೂವರು ಅಲ್ಲಿಂದ ಹಿಂತಿರುಗಿದರು. ಒಡನೆಯೇ ಕೃಷ್ಣನು ಧ್ವಜಾಲಂಕೃತವಾದ ಜರಾಸಂಧನ ರಥದಲ್ಲಿಯೇ ಭೀಮಾರ್ಜುನರಿಬ್ಬರನ್ನು ಏರಿಸಿಕೊಂಡು ತನ್ನ ಕಡೆಯ ಯಾದವರು ಸೆರೆಯಲ್ಲಿದ್ದ ಸ್ಥಳಕ್ಕೆ ಬಂದು ಅವರನ್ನೆಲ್ಲ ಸೆರೆಯಿಂದ ಬಿಡಿಸಿದನು. ಆಗ ರಾಜರೆಲ್ಲರೂ ಕೃಷ್ಣನಲ್ಲಿ ತಮ್ಮ ತಮ್ಮ ಕೃತಜ್ಞತೆಯನ್ನು ತೋರಿಸುತ್ತಾ ಸಮಸ್ತ ರತ್ನಗಳಿಗೂ ಭಾಗಿಯಾದ ಆ ವಾಸುದೇವನಿಗೆ ಹಲವು ರತ್ನಗಳನ್ನು ಕಾಣಿಕೆಯಾಗಿ ಒಪ್ಪಿಸಿ ಕೃಷ್ಣನನ್ನೇ ತಮಗೆ ರಾಜನನ್ನಾಗಿ ಭಾವಿಸಿ ಗೌರವಿಸಿದರು. ಆಮೇಲೆ ಅಲ್ಲಿ ಯಾವ ಯುದ್ಧದಲ್ಲಿಯೂ ಗಾಯ ಪಡೆದವನು, ಸರ್ವಾಸ್ತ್ರ ಸಂಪನ್ನನು, ಎರಡು ಕೈಗಳಿಂದಲೂ ಯುದ್ಧ ಮಾಡತಕ್ಕವನು, ಸುಂದರ ಸ್ವರೂಪನು ಆದ ಅರ್ಜುನನು ತನ್ನ ಸಹೋದರನಾದ ಭೀಮನೊಡನೆ ಅದೇ ದಿವ್ಯ ರಥದಲ್ಲಿ ಕುಳಿತು ಸೆರೆಯಿಂದ ಬಿಡಿಸಲ್ಪಟ್ಟ ಎಲ್ಲ ರಾಜರೊಡನೆ ಗಿರಿವ್ರಜದಿಂದ ಹೊರಟನು. ಭೀಮಾರ್ಜುನರಿಬ್ಬರು ರಥಿಕರಂತೆ ಕುಳಿತರು. ಕೃಷ್ಣನೇ ಸಾರಥಿಯಾದನು. ಆ ದಿವ್ಯ ರಥವು ಎಂತಹ ಧನುರ್ಧಾರಿಗಳಿಗೂ ದುರ್ಜಯವಾಗಿದ್ದಿತು. ಹಿಂದೆ ತಾರಕಾಮಯವೆಂಬ ದೇವಾಸುರ ಯುದ್ಧದಲ್ಲಿ ಇಂದ್ರನು ವಿಷ್ಣುವು ಯಾವ ರಥವನ್ನೇರಿ ಸಂಚರಿಸಿದರೋ ಆ ಜರಾಸಂಧನ ರಥವನ್ನೇರಿ ರಥವನ್ನೇರಿ ಕುಳಿತು ಕೃಷ್ಣನು ಪ್ರಯಾಣ ಮಾಡಿದನು. ಆ ರಥವು ಬರುವಾಗ ಮಗಧ ರಾಜಧಾನಿಯ ನಿವಾಸಿಗಳೆಲ್ಲರೂ ಅದರ ಮೇಲಿದ್ದ ಕೃಷ್ಣನನ್ನು ನೋಡಿ ವಿಸ್ಮಿತರಾಗಿ ತಮ್ಮಲ್ಲಿ ಒಬ್ಬರಿಗೊಬ್ಬರು, ಆಹಾ, ಎಂತಹ ಮಹಾ ದುಷ್ಕರ ಕಾರ್ಯಗಳನ್ನು ನಡೆಸಿದವರು, ಕೃಷ್ಣನಿಂದ ಆಯಾ ಕಾರ್ಯಗಳಲ್ಲಿ ನಿಯಮಿಸಲ್ಪಟ್ಟ ನಿಯಸ ನಿಯಮಿಸಲ್ಪಟ್ಟವರು ಆದ ಭೀಮಾರ್ಜುನರಿಬ್ಬರು ವಾಯು ವೇಗವುಳ್ಳ ಕುದುರೆಗಳನ್ನು ಕಟ್ಟಿದ ಈ ರಥವನ್ನೇರಿ ಬರುವಾಗ ಲೋಕದಲ್ಲಿ ಯಾವನು ತಾನೇ ಅವರ ತೇಜಸ್ಸನ್ನು ಕಣ್ಣೆತ್ತಿಯಾದರೂ ನೋಡಬಲ್ಲನು ಎಂದು ಮಾತಾಡಿಕೊಳ್ಳುತ್ತಿದ್ದರು. ಪುಟ ಹಾಕಿದ ಚಿನ್ನದಂತಿರುವ ಕಾಂತಿ, ಸುತ್ತಲೂ ಕಿರುಗೆಜ್ಜೆಗಳ ಸಾಲು, ಮೇಘದ ಗುಡುಗಿನಂತೆ ಗಂಭೀರ ಧ್ವನಿ, ಇವುಗಳಿಂದ ಕೂಡಿದ ಆ ರಥದಲ್ಲಿ ಸಹೋದರರಾದ ಭೀಮಾರ್ಜುನರಿಬ್ಬರು ಕೃಷ್ಣನೊಡನೆ ಕುಳಿತು ಬರುವುದನ್ನು ನೋಡಿ ಜನರೆಲ್ಲರೂ ಆನಂದ ಭರಿತರಾದರು. ನಗರವಾಸಿಗಳೆಲ್ಲರೂ ಆಶ್ಚರ್ಯದಿಂದ ಬೆರಗಾದರು. ದಿವ್ಯಾಶ್ವಗಳ ಮೇಲೆ ಹೂಡಿ ವಾಯು ವೇಗವುಳ್ಳ ಆ ರಥದಲ್ಲಿ ಮಹಾತ್ಮನಾದ ಕೃಷ್ಣನು ಕುಳಿತುದರಿಂದ ಅದಕ್ಕೆ ಅದಕ್ಕೆ ಮತ್ತಷ್ಟು ಅತಿಶಯವಾದ ಶೋಭೆಯುಂಟಾಯಿತು. ಆ ರಥದ ಮೇಲಿದ್ದ ದೇವನಿರ್ಮಿತವಾದ ಧ್ವಜವು ಆ ರಥಕ್ಕೆ ತಗುಲದ ಹಾಗೆ ಅಂತರಿಕ್ಷದಲ್ಲಿ ಇದ್ದಂತೆಯೇ ಕಾಣಿಸುತ್ತಿತ್ತು. ಮತ್ತು ಅದು ಕಾಮನ ಬಿಲ್ಲಿನಂತೆ ಕಾಂತಿಯನ್ನು ಬೀರುತ್ತಾ ಒಂದು ಯೋಜನ ದೂರಕ್ಕೆ ಕಾಣಿಸುವುದು. ಇಷ್ಟರಲ್ಲಿಯೇ ಕೃಷ್ಣನು ಗರುಡನನ್ನು ಮನಸ್ಸಿನಲ್ಲಿ ನೆನೆಸಲು ಒಡನೆಯೇ ಗರುಡನು ಬಂದು ಆ ಧ್ವಜದಲ್ಲಿ ನೆಲೆಸಿದನು. ಗರುಡನು ಬಂದು ನೆಲೆಸಿದೊಡನೆ ಆ ಧ್ವಜವು ಒಂದು ಮಹಾವೃಕ್ಷದಂತೆ ಕಾಣಿಸಿತು. ದೊಡ್ಡದಾಗಿ ಬಾಯನ್ನು ತೆರೆದು ಮಹಾಧ್ವನಿಯಿಂದ ಗರ್ಜನೆ ಮಾಡುವ ಧ್ವಜವಾಸಿಗಳಾದ ಅನೇಕ ಭೂತಗಳು ಆ ಧ್ವಜದಲ್ಲಿ ನೆಲೆಗೊಂಡವು. ಅಲ್ಲಿ ಗರುತ್ಮಂತನು ಯಾವ ಭೂತಗಳಿಗೂ ನೋಡಲು ಸಾಧ್ಯವಾದ ತೇಜಸ್ಸಿನಿಂದ ಜ್ವಲಿಸುತ್ತಾ ಮಧ್ಯಾಹ್ನ ಕಾಲದಲ್ಲಿ ಸಹಸ್ರ ಕಿರಣಗಳಿಂದ ಕೂಡಿದ ಸೂರ್ಯನಂತೆ ಬೆಳಗುತ್ತಿದ್ದನು. ಆ ಧ್ವಜಕ್ಕೆ ಯಾವ ವೃಕ್ಷಗಳಲ್ಲಿಯೂ ತಡೆಯಿಲ್ಲ, ಯಾವ ಶಸ್ತ್ರಗಳಿಂದಲೂ ಅದಕ್ಕೆ ಅಪಾಯವಿಲ್ಲ. ಇಂತಹ ಗರುಡ ಧ್ವಜದಿಂದ ಶೋಭಿತವಾದ ದಿವ್ಯ ರಥವನ್ನೇರಿ ಕೃಷ್ಣನು ಭೀಮಾರ್ಜುನರೊಡನೆ ಪ್ರಯಾಣ ಹೊರಟನು. ಓ ಜನಮೇಜಯ ರಾಜ, ಆ ರಥವು ಬ್ರಹ್ಮನಿಂದ ವಸುವಿಗೂ, ವಸುವಿನಿಂದ ಬೃಹದ್ರಥನಿಗೂ ಬಂದುದು. ಬೃಹದ್ರಥನಿಂದ ಕ್ರಮವಾಗಿ ಅವನ ಮಗನಾದ ಜರಾಸಂಧನಿಗೆ ಲಭಿಸಿತು. ಹೀಗೆ ಶ್ರೀಕೃಷ್ಣನು ಗಿರಿವ್ರಜದಿಂದ ಹೊರಟು ಆ ಪಟ್ಟಣದ ಹೊರಗಿನ ಮೈದಾನಕ್ಕೆ ಬರುವಷ್ಟರಲ್ಲಿ ಆ ನಗರವಾಸಿಗಳೆಲ್ಲರೂ ಪೂಜಾ ದ್ರವ್ಯಗಳನ್ನು ಕಾಣಿಕೆಗಳನ್ನು ತೆಗೆದುಕೊಂಡು ಬಂದು ಅವನನ್ನು ಎದುರುಗೊಂಡರು. ಸೆರೆಯಿಂದ ಬಿಡಿಸಲ್ಪಟ್ಟ ರಾಜರೆಲ್ಲರೂ ಬ್ರಾಹ್ಮಣರನ್ನು ಮುಂದಿಟ್ಟುಕೊಂಡು ಶಾಸ್ತ್ರೋಕ್ತವಾದ ವಿಧಿಗಳಿಂದ ಕೃಷ್ಣನನ್ನು ಪೂಜಿಸಿದರು.
ಆ ರಾಜರು ತಮ್ಮನ್ನು ಸೆರೆಯಿಂದ ಬಿಡಿಸಿದ ಕೃಷ್ಣನನ್ನು ಅನೇಕ ವಿಧದಿಂದ ಸ್ತೋತ್ರ ಮಾಡುತ್ತಾ, ಓ ಮಹಾಬಾಹು, ದೇವಕೀನಂದನ, ಮಹಾಬಲಶಾಲಿಗಳಾದ ಭೀಮಾರ್ಜುನರೊಡಗೂಡಿದ ನಿನಗೆ ಈ ಧರ್ಮ ಪರಿಪಾಲನವೇನು ಆಶ್ಚರ್ಯವಲ್ಲ. ದುಃಖವೆಂಬ ಕೆಸರಿನಿಂದ ತುಂಬಿದ ಜರಾಸಂಧನೆಂಬ ಭಯಂಕರವಾದ ಮಡುವಿನಲ್ಲಿ ಮುಳುಗಿ ಹೋಗಿದ್ದ ನಮ್ಮನ್ನು ನೀನು ಉದ್ಧರಿಸಿ ಕಾಪಾಡಿದೆ. ವಿಷ್ಣು ಸ್ವರೂಪವುಳ್ಳ ಶ್ರೀಕೃಷ್ಣ, ಓ ಶ್ರೀಕೃಷ್ಣ, ಗಿರಿದುರ್ಗದಲ್ಲಿ ಸಾಯುತ್ತಿದ್ದ ನಮ್ಮನ್ನು ಬಿಡಿಸಿ ನೀನು ಉಜ್ವಲವಾದ ಕೀರ್ತಿಯನ್ನು ಪಡೆದೆ. ಓ ಪುರುಷ ಶ್ರೇಷ್ಠ, ನಿನಗಾಗಿ ನಾವು ಮಾಡಬೇಕಾದ ಕೆಲಸವೇನಿದ್ದರೂ ಹೇಳು. ಎಂತಹ ಕಾರ್ಯವಾಗಿದ್ದರೂ ನಾವು ಅದನ್ನು ಸಾಧಿಸಿದಂತೆಯೇ ತಿಳಿ ಎಂದರು. ಓ ಜನಮೇಜಯರಾಜ, ಆಗ ಉದಾರ ಸ್ವಭಾವವುಳ್ಳ ಕೃಷ್ಣನು ಆ ರಾಜರನ್ನು ಸಮಾಧಾನಗೊಳಿಸುತ್ತಾ, ಎಲೈ ಕ್ಷತ್ರಿಯ ಶ್ರೇಷ್ಠರೇ, ಯುಧಿಷ್ಠಿರನು ಈಗ ರಾಜಸೂಯವೆಂಬ ಮಹಾಯಾಗವನ್ನು ನಡೆಸಬೇಕೆಂದು ಉದ್ದೇಶಿಸಿರುವನು. ಧರ್ಮದಲ್ಲಿಯೇ ನೆಲೆಗೊಂಡಿರತಕ್ಕ ಅವನಿಗೆ ನೀವೆಲ್ಲರೂ ಸಹಾಯವನ್ನು ಮಾಡಿ ಸಾಮ್ರಾಜ್ಯ ಪದವಿಯನ್ನು ಅಪೇಕ್ಷಿಸತಕ್ಕ ಅವನಿಗೆ ಆ ಕೋರಿಕೆಯನ್ನು ಕೈಗೂಡಿಸಬೇಕು ಎಂದನು. ಈ ಮಾತನ್ನು ಕೇಳಿ ಆ ರಾಜರೆಲ್ಲರೂ ಅತ್ಯಂತ ಸಂತೋಷದಿಂದ ನಿನ್ನ ಆಜ್ಞೆಯಂತೆಯೇ ನಡೆದುಕೊಳ್ಳುವೆವು ಎಂದರು. ಆಮೇಲೆ ಆ ರಾಜರೆಲ್ಲರೂ ಕೃಷ್ಣನಿಗೆ ತಾವು ತಂದ ರತ್ನಗಳನ್ನು ಕಾಣಿಕೆಯಾಗಿ ಒಪ್ಪಿಸಿದರು. ಅವುಗಳಲ್ಲಿ ಕೃಷ್ಣನಿಗೆ ಆಸೆ ಇಲ್ಲದಿದ್ದರೂ ಅವರಲ್ಲಿ ಅನುಗ್ರಹ ಬುದ್ಧಿಯಿಂದ ಅದನ್ನು ಕೈಗೊಂಡನು. ಇಷ್ಟರಲ್ಲಿಯೇ ಜರಾಸಂಧನ ಮಗನಾದ ಸಹದೇವನು ತನ್ನ ಮಂತ್ರಿಗಳೊಡನೆಯೂ ಪುರಜನರೊಡನೆಯೂ ಕೂಡಿ ತನ್ನ ಪುರೋಹಿತನನ್ನು ಮುಂದೆ ಬಿಟ್ಟುಕೊಂಡು ಕೃಷ್ಣ ದರ್ಶನಕ್ಕಾಗಿ ಬಂದನು. ಅವನು ಕೃಷ್ಣನಿಗಾಗಿ ಅನೇಕ ರತ್ನಗಳನ್ನು ಕಾಣಿಕೆಯಾಗಿ ತೆಗೆದುಕೊಂಡು ಭಯದಿಂದ ನಡುಗುತ್ತಾ ಬಹಳ ನಮ್ರತೆಯಿಂದ ಕೃಷ್ಣನ ಮುಂದೆ ಬಂದು ನಮಸ್ಕರಿಸಿದನು. ಆಗ ಕೃಷ್ಣನು ಭಯಪಡಬೇಡವೆಂದು ಅವನಿಗೆ ಅಭಯವನ್ನು ಕೊಟ್ಟು ಅವನು ತಂದ ರತ್ನಗಳನ್ನೆಲ್ಲ ಪ್ರೀತಿಯಿಂದ ಸ್ವೀಕರಿಸಿದನು. ಆಮೇಲೆ ಸಹದೇವನು ಶ್ರೀಕೃಷ್ಣನ ಮುಂದೆ ಕೈಮುಗಿದು ನಿಂತು, ಓ ಪುರುಷೋತ್ತಮ, ನಿನ್ನಲ್ಲಿ ನನ್ನ ತಂದೆಯು ಮಾಡಿದ ಅಪರಾಧವನ್ನು ನೀನು ಮನಸ್ಸಿನಲ್ಲಿಡದೆ ಮರೆತು ಬಿಡಬೇಕು. ಓ ಗೋವಿಂದ, ನಾನು ನಿನ್ನ ಮೊರೆ ಹೊಕ್ಕಿರುವೆನು, ನನ್ನನ್ನು ಅನುಗ್ರಹಿಸಬೇಕು. ಓ ಪ್ರಭು, ನಿನ್ನ ಮತ್ತು ಈ ಭೀಮಾರ್ಜುನರ ಅನುಮತಿಯನ್ನು ಪಡೆದು ನನ್ನ ತಂದೆಗೆ ಅಪರ ಸಂಸ್ಕಾರಗಳನ್ನು ಮಾಡಬೇಕೆಂದಿರುವೆನು. ಅದಕ್ಕೆ ಅನುಜ್ಞೆಯನ್ನು ಕೊಡಬೇಕು. ಆಮೇಲೆ ನಿಮ್ಮ ಅನುಜ್ಞೆಯಿಂದ ನಾನು ನಿರ್ಭಯವಾಗಿ ಇಷ್ಟ ಬಂದ ಕಡೆಯಲ್ಲಿ ಸುಖವಾಗಿ ಸಂಚರಿಸುತ್ತಿರುವೆನು ಎಂದನು. ಜನಮೇಜಯರಾಜ, ಸಹದೇವನ ವಿನಯ ವಾಕ್ಯಕ್ಕೆ ಶ್ರೀಕೃಷ್ಣನು ಭೀಮಾರ್ಜುನರು ಸಂತೋಷಪಟ್ಟು ನಿನ್ನ ತಂದೆಗೆ ನೀನು ಸಂಸ್ಕಾರವನ್ನು ನಡೆಸು, ಹೋಗು ಎಂದರು. ಒಡನೆಯೇ ಸಹದೇವನು ಮಂತ್ರಿಗಳೊಡನೆ ಪಟ್ಟಣವನ್ನು ಪ್ರವೇಶಿಸಿ ಚಂದನ, ಕಾಲೇಯ, ಸರಳ, ಕಾಲಾಗರು ಮೊದಲಾದ ಗಂಧದ ಕಟ್ಟಿಗೆಗಳಿಂದ ಚಿತೆಯನ್ನು ಮಾಡಿಸಿದನು. ನಾನಾ ಬಗೆಯ ಸುಗಂಧ ತೈಲಗಳನ್ನು, ನೂರಾರು ಕೊಡಗಳ ತುಪ್ಪವನ್ನು, ವಿವಿಧ ವಿಧ ಪುಷ್ಪಗಳನ್ನು ತರಿಸಿ ಆ ಚಿತೆಗೆ ಸಂಸ್ಕಾರಗಳನ್ನು ಮಾಡಿ ಅದರಲ್ಲಿ ತನ್ನ ತಂದೆಯಾದ ಜರಾಸಂಧನ ದೇಹವನ್ನು ದಹನ ಮಾಡಿಸಿದನು. ಆಮೇಲೆ ತನ್ನ ಸಹೋದರರೊಡಗೂಡಿ ತಂದೆಗೆ ಜಲತರ್ಪಣವನ್ನು ನಡೆಸಿದನು. ಹೀಗೆ ಸಹದೇವನು ಸ್ವರ್ಗಗತಿಗೆ ಯೋಗ್ಯವಾದ ಸಂಸ್ಕಾರಗಳನ್ನು ನಡೆಸಿದ ಮೇಲೆ ತಿರುಗಿ ಕೃಷ್ಣನು ಭೀಮಾರ್ಜುನರು ಇದ್ದ ಸ್ಥಳಕ್ಕೆ ಬಂದು ವಿನಯದಿಂದ ಕೈಮುಗಿದು ಹೀಗೆಂದು ವಿಜ್ಞಾಪಿಸುವನು. ವಾಸುದೇವ, ಇದು ಅಮೂಲ್ಯವಾದ ರತ್ನಗಳನ್ನು ತಂದಿರುವೆನು. ಹಸು, ಆಡು, ಕುರಿ, ಎಮ್ಮೆ, ಆನೆ, ಕುದುರೆ ಮುಂತಾದವುಗಳನ್ನು ತಂದಿರುವೆನು. ವಿವಿಧ ಶಸ್ತ್ರಗಳನ್ನು ತಂದಿರುವೆನು. ಇವೆಲ್ಲವನ್ನು ನೀನು ಧರ್ಮರಾಜನಿಗೆ ಒಪ್ಪಿಸಬಹುದು, ಇಲ್ಲವೇ ನಿನ್ನ ಇಷ್ಟ ಬಂದಂತೆ ಇವುಗಳನ್ನು ಉಪಯೋಗಿಸಬಹುದು ಎಂದನು. ಆಗಲೂ ಭಯದಿಂದ ನಡುಗುತ್ತಿದ್ದ ಸಹದೇವನಿಗೆ ಕೃಷ್ಣನು ಅಭಯವನ್ನು ಕೊಟ್ಟು ಆಗಲೇ ಅವನಿಗೆ ಮಗಧ ರಾಜ್ಯದಲ್ಲಿ ಪಟ್ಟಾಭಿಷೇಕವನ್ನು ನಡೆಸಿದನು. ಅವನು ತಂದುಕೊಟ್ಟ ಬೆಲೆಯುಳ್ಳ ರತ್ನಗಳನ್ನೆಲ್ಲ ಆದರಿಸಿ ತೆಗೆದುಕೊಂಡನು. ಹೀಗೆ ಸಹದೇವನು ಕೃಷ್ಣನೊಡನೆಯೂ ಭೀಮಾರ್ಜುನರೊಡನೆಯೂ ಅನ್ಯೋನ್ಯ ಭಾವದಿಂದ ಕಲೆತು ಸ್ನೇಹವನ್ನು ಬೆಳೆಸಿ ಅವರಿಂದ ಸತ್ಕೃತನಾಗಿ ತನ್ನ ರಾಜಧಾನಿಗೆ ಹಿಂತಿರುಗಿದನು. ಆಮೇಲೆ ಇತ್ತಲಾಗಿ ಕೃಷ್ಣನು ಭೀಮಾರ್ಜುನರೊಡಗೂಡಿ ತಾನು ಸೆರೆಯಿಂದ ಬಿಡಿಸಿದ ರಾಜರೆಲ್ಲರನ್ನೂ ಪ್ರತ್ಯೇಕವಾಗಿ ಕಂಡು ಅವರವರ ವಯಸ್ಸಿಗೆ ತಕ್ಕಂತೆ ಗೌರವಿಸಿ, ನೀವೆಲ್ಲರೂ ಧರ್ಮರಾಜನು ನಡೆಸುವ ಯಾಗಕಾಲಕ್ಕೆ ಅಲ್ಲಿಗೆ ಬಂದು ಅವನಿಗೆ ಸಂತೋಷವನ್ನು ಉಂಟು ಮಾಡಬೇಕು ಎಂದನು. ರಾಜರೆಲ್ಲರೂ ಹಾಗೆಯೇ ಆಗಲೆಂದು ಹೇಳಿ ಅವನ ಅನುಮತಿಯನ್ನು ಪಡೆದು ಸಂತೋಷದಿಂದ ಹೊರಟು ಹೋದರು. ಆಮೇಲೆ ಕೃಷ್ಣನು ಅವರವರು ತನಗೆ ಕಾಣಿಕೆಯಾಗಿಯೂ ಧರ್ಮರಾಜನ ಯಾಗಕ್ಕಾಗಿಯೂ ತಂದೊಪ್ಪಿಸಿದ ಅಮೂಲ್ಯ ರತ್ನಗಳನ್ನೆಲ್ಲ ಸಂಗ್ರಹಿಸಿಕೊಂಡು ಭೀಮಾರ್ಜುನರೊಡಗೂಡಿ ಇಂದ್ರಪ್ರಸ್ಥಕ್ಕೆ ಬಂದು ಅಲ್ಲಿ ಧರ್ಮರಾಜನನ್ನು ಕಂಡು ಹೀಗೆಂದು ಹೇಳುವನು. ಓ ರಾಜೇಂದ್ರ ಯುಧಿಷ್ಠಿರ, ಮಹಾಬಲಾಢ್ಯನಾದ ಜರಾಸಂಧನು ಅದೃಷ್ಟವಶದಿಂದ ಈ ಭೀಮನಿಂದ ಕೊಲ್ಲಲ್ಪಟ್ಟನು. ರಾಜರೆಲ್ಲರೂ ಸೆರೆಯಿಂದ ಬಿಡಿಸಲ್ಪಟ್ಟರು. ಅದೃಷ್ಟವಶದಿಂದ ನಿನ್ನ ತಮ್ಮಂದಿರಾದ ಈ ಭೀಮಾರ್ಜುನರು ಅಪಾಯವಿಲ್ಲದೆ ಕ್ಷೇಮದಿಂದ ಹಿಂತಿರುಗಿದರು ಎಂದನು. ಆಗ ಧರ್ಮರಾಜನು ಮಿತಿಮೀರಿದ ಸಂತೋಷದಿಂದ ಕೃಷ್ಣನನ್ನು ಪೂಜಿಸಿ ಭೀಮಾರ್ಜುನರನ್ನು ಅಪ್ಪಿಕೊಂಡು ಅಂತಹ ಲೋಕೈಕ ವೀರನಾದ ಜರಾಸಂಧನನ್ನು ಕೊಂದು ಜಯಶಾಲಿಗಳಾಗಿ ಬಂದ ತಮ್ಮಂದಿರೊಡನೆ ಸಂತೋಷ ಸಾಗರದಲ್ಲಿ ಮುಳುಗಿ ತೇಲುತ್ತಿದ್ದನು. ಆಗ ಧರ್ಮರಾಜನು ಕೃಷ್ಣನನ್ನು ನೋಡಿ, ಪುರುಷೋತ್ತಮ, ಆ ಜರಾಸಂಧನು ಮಹಾವೀರನು, ಬಲದಿಂದ ಕೊಬ್ಬಿದವನು. ನಿನ್ನ ಸಹಾಯದಿಂದಲೇ ಭೀಮನು ಅವನನ್ನು ಕೊಂದನು. ಇನ್ನು ನೀನು ಇನ್ನು ನಾನು ನಿರ್ಭಯವಾಗಿ ರಾಜಸೂಯವನ್ನು ನಡೆಸಬಹುದು. ನಿನ್ನ ಬುದ್ಧಿಬಲದಿಂದಲೇ ನನಗೆ ಈ ಯಾಗ ಮಾಡುವುದಕ್ಕೆ ಅರ್ಹತೆಯುಂಟಾಯಿತು. ಕೃಷ್ಣ, ಆ ಜರಾಸಂಧನು ಸಾಮಾನ್ಯನಲ್ಲ. ಅವನು ಭೂಮಿಯಲ್ಲಿ ನಿನ್ನ ಯಶಸ್ಸೇ ನಿಲ್ಲದಂತೆ ಕುಡಿದು ಬಿಟ್ಟಿದ್ದವನು. ಅವನನ್ನು ಕೊಂದುದರಿಂದ ಈಗ ಸಮಸ್ತ ಸಂಪತ್ತುಗಳು ನಿನ್ನನ್ನು ಬಂದು ಸೇರಿದವು ಎಂದನು. ಓ ಜನಮೇಜಯರಾಜ, ಈ ಸಂಭಾಷಣೆಗಳು ನಡೆದ ಮೇಲೆ ಧರ್ಮರಾಜನು ಅವರು ಏರಿ ಬಂದ ಜರಾಸಂಧನ ಉತ್ತಮ ರಥವನ್ನು ಆ ಕೃಷ್ಣನಿಗೆ ಸಮರ್ಪಿಸಿಬಿಟ್ಟನು. ಧರ್ಮರಾಜನು ಹೀಗೆ ತನ್ನನ್ನು ಗೌರವಿಸುವುದಕ್ಕಾಗಿ ಕೃಷ್ಣನು ಬಹಳ ಸಂತೋಷಗೊಂಡನು. ಆಮೇಲೆ ಧರ್ಮರಾಜನು ಗಿರಿವ್ರಜದಿಂದ ಕೃಷ್ಣನನ್ನು ಹಿಂಬಾಲಿಸಿ ಬಂದ ರಾಜರನ್ನೆಲ್ಲ ತನ್ನ ತಮ್ಮಂದಿರೊಡನೆ ಅವರವರ ವಯಸ್ಸಿಗೆ ತಕ್ಕಂತೆ ಸತ್ಕರಿಸಿ ಪೂಜಿಸಿದನು. ಅವರೆಲ್ಲರೂ ಸಂತೋಷಗೊಂಡು ಧರ್ಮರಾಜನ ಅನುಮತಿಯನ್ನು ಪಡೆದು ತಮ್ಮ ತಮ್ಮ ವಾಹನಗಳನ್ನೇರಿ ಸ್ವದೇಶಕ್ಕೆ ಹಿಂತಿರುಗಿ ಹೋದರು. ಓ ಜನಮೇಜಯ ರಾಜ, ಪುರುಷೋತ್ತಮನು ಮಹಾಧೀಮಂತನೂ ಆದ ಜನಾರ್ದನನು ಹೀಗೆ ತನಗೆ ಪ್ರಬಲ ವೈರಿಯಾದ ಜರಾಸಂಧನನ್ನು ಪಾಂಡವರಿಂದಲೇ ಕೊಲ್ಲಿಸಿ ಆಮೇಲೆ ಧರ್ಮರಾಜನನ್ನು ಕುಂತಿ, ಸುಭದ್ರೆ, ದ್ರೌಪದಿ, ಭೀಮಾರ್ಜುನರು, ನಕುಲ ಸಹದೇವರು, ಪುರೋಹಿತನಾದ ಧೌಮ್ಯನು ಇವರನ್ನೆಲ್ಲ ಪ್ರತ್ಯೇಕವಾಗಿ ಕಂಡು ಅವರ ಅನುಮತಿಯನ್ನು ಪಡೆದು ತನ್ನ ನಗರಕ್ಕೆ ಹಿಂತಿರುಗಿದನು. ಪಾಂಡವರು ಧರ್ಮರಾಜನನ್ನು ಮುಂದಿಟ್ಟುಕೊಂಡು ಕೃಷ್ಣನನ್ನು ಸ್ವಲ್ಪ ದೂರದವರೆಗೆ ಹಿಂಬಾಲಿಸಿದರು. ಮನೋವೇಗವುಳ್ಳ ಆ ರಥದ ಮೇಲೆ ಕುಳಿತು ಕೃಷ್ಣನು ಸಂತೋಷದಿಂದ ದ್ವಾರಕೆಯ ಕಡೆಗೆ ಪ್ರಯಾಣ ಮಾಡಿದನು. ಧರ್ಮರಾಜನ ಅನುಮತಿಯನ್ನು ಪಡೆದು ಹೊರಡುವ ಕಾಲದಲ್ಲಿ ಪಾಂಡವರೆಲ್ಲರೂ ಅವನಿಗೆ ಪ್ರದಕ್ಷಿಣೆ ಮಾಡಿ ನಮಸ್ಕರಿಸಿದರು. ಅತ್ತಲಾಗಿ ಕೃಷ್ಣನು ಹೊರಟು ಹೋದ ಮೇಲೆ ಈಗಿನ ಜಯದಿಂದ ಅಪಾರ ಕೀರ್ತಿಗೆ ಭಾಗಿಗಳಾದ ಪಾಂಡವರು ರಾಜರಿಗೆಲ್ಲ ಅಭಯವನ್ನು ಕೊಟ್ಟು ಕಳುಹಿಸಿದರು. ಆ ಜರಾಸಂಧ ವಧದಿಂದ ದ್ರೌಪದಿಗೂ ಮಿತಿಮೀರಿದ ಸಂತೋಷವುಂಟಾಯಿತು. ಆ ಕಾಲದಲ್ಲಿ ಧರ್ಮರಾಜನು ಧರ್ಮಕ್ಕೂ ಕಾಮಕ್ಕೂ ಅರ್ಥಕ್ಕೂ ವಿರೋಧವಿಲ್ಲದ ರೀತಿಯಲ್ಲಿ ಪ್ರಜಾಪಾಲನ ಮಾಡುವುದಕ್ಕೆ ಬೇಕಾದ ರಾಜಧರ್ಮಗಳನ್ನೆಲ್ಲ ತನ್ನ ತಮ್ಮಂದಿರ ಮುಂದೆ ಹೇಳುತ್ತಿದ್ದನು. ಇದು ಇಪ್ಪತ್ತ ಐದನೆಯ ಅಧ್ಯಾಯವು. ಇಲ್ಲಿಗೆ ಜರಾಸಂಧ ವಧ ಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.